ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ಮತ್ತೊಂದು ದಿವಸ ನಮ್ಮ ರಕ್ಷಕನಾದ ಯೇಸುವಿನ ಪವಿತ್ರವಾದ ನಾಮದಲ್ಲಿ ವಂದಿಸ್ತೇನೆ. ಚೆನ್ನಾಗಿದ್ದೀರಾ? ದೇವರ ಕೃಪೆ ಕರುಣೆಗಾಗಿ ಈ ದಿನವೂ ಆತನ ಪಾದ ಸನ್ನಿಧಿಗೆ ಬಂದಿದ್ದೀರಲ್ವ? ದೇವರು ನಿಮ್ಮನ್ನ ಬೇಸರಿಕೆ ಪಡಿಸುವುದಿಲ್ಲ. ನಿಮ್ಮ ಆಸೆಯನ್ನ ಪೂರ್ತಿ ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ನನ್ನ ಪ್ರಿಯ ದೇವಜನವೇ, ನಾವು ಈ ದಿನ ವಾಕ್ಯ ಭಾಗಕ್ಕೆ ಹೋಗುವುದಾದರೆ, ನಾವೇನಾದರೂ ಒಂದು ಊಟ ತಿನ್ನುವಾಗ ಅದರಲ್ಲಿ ಏನಾದರೂ ಒಂದು ಕಲ್ಲು ಸಿಕ್ಕಿದರೆ ಅದನ್ನು ನಾವು ಪಕ್ಕಕ್ಕೆ ತೆಗೆದಾಕ್ತೀವಿ. ಯಾವುದೇ ಒಂದು ಆಹಾರದಲ್ಲಾಗಲಿ ಒಳ್ಳೆಯ ಪದಾರ್ಥಗಳಲ್ಲಾಗಲಿ ಬೇಡದೇ ಇರುವಂಥ ತೊಂದರೆ ಪಡಿಸುವಂಥವುಗಳಿದ್ದರೆ ಅದನ್ನು ತೆಗೆದು ಪಕ್ಕಕ್ಕೆ ಬಿಸಾಡ್ತೇವೆ. ಈ ದಿನ ದೇವರ ವಾಕ್ಯ ಕೂಡ ನಿಮಗೂ ನನಗೆ ಹೇಳುವುದೇನೆಂದರೆ, ಆ ಕಲ್ಲುಗಳನ್ನು ತೆಗೆದು ಬಿಸಾಡಿರಿ ಎಂದು ಹೇಳುತ್ತದೆ.
ಆ ಕಲ್ಲುಗಳನ್ನು ತೆಗೆದು ಬಿಸಾಡಿರಿ, ತೆಗೆದು ಹಾಕಿರಿ, ಇಗೋ ನಿನ್ನ ರಕ್ಷಣೆಯು ಸಮೀಪವಾಯಿತು. ಅಂದರೆ ನಾವು ಮಾಡಬೇಕಾದ ಕೃತ್ಯವನ್ನು ನಾವು ಮಾಡುವಾಗ ದೇವರು ಮಾಡಬೇಕಾದ ಕಾರ್ಯಗಳನ್ನು ದೇವರು ಮಾಡುತ್ತಾರಂತೆ. ಹಾಗಾದರೆ ನಾವು ಅಡ್ಡಿಯಾಗಿರುವಂಥ ಈ ಕಲ್ಲುಗಳನ್ನು, ಕೆಲವು ಕಾರ್ಯಗಳನ್ನು ತೆಗೆದುಹಾಕಲಿಕ್ಕೆ ಸಿದ್ಧ ಇದ್ದೀವಾ? ಬನ್ನಿ, ಮೊದಲು ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ 62ನೇ ಅಧ್ಯಾಯ 10 ಮತ್ತು 11ನೇ ವಚನ. ಊರ ಬಾಗಿಲುಗಳಲ್ಲಿ ಹಾದು ಬನ್ನಿರಿ, ಹಾದು ಬನ್ನಿರಿ, ಜನರಿಗೆ ದಾರಿಯನ್ನ ಸರಿ ಮಾಡಿರಿ, ರಾಜಮಾರ್ಗವನ್ನು ಎತ್ತರಿಸಿರಿ, ಎತ್ತರಿಸಿರಿ, ಕಲ್ಲುಗಳನ್ನು ತೆಗೆದುಹಾಕಿರಿ, ಜನಾಂಗಗಳಿಗೆ ಧ್ವಜವನ್ನೆತ್ತಿರಿ, ಇಗೋ ನಿನ್ನ ರಕ್ಷಣೆಯು ಸಮೀಪವಾಯಿತು. ಆಮೇನ್, ಹಾಲೆಲೂಯಾ. ನನ್ನ ಪ್ರಿಯ ದೇವಜನವೇ, ಈ ಒಂದು ವಾಕ್ಯದಲ್ಲಿ ಕೆಲವು ಕಾರ್ಯಗಳು ನಮ್ಮ ಕುಟುಂಬಕ್ಕೂ, ನಮ್ಮ ಜೀವಿತಕ್ಕೂ, ನಮ್ಮ ಅನುದಿನದ ಜೀವನ ಶೈಲಿಗೂ ಅನ್ವಯಿಸುತ್ತದೆ. ದೇವರ ವಾಕ್ಯ ನಮ್ಮಲ್ಲಿ ಎಚ್ಚರಿಕೆಯನ್ನು ಕೊಟ್ಟಾಗ ಅದರಂತೆ ನಡೆದುಕೊಂಡರೆ ದೇವರ ವಾಕ್ಯ ಹೇಳುತ್ತದೆ, ಇಗೋ ನಿನ್ನ ರಕ್ಷಣೆಯು ಸಮೀಪವಾಯಿತು. ಅಂದರೆ ನಿನಗೆ ಬಿಡುಗಡೆಯು, ನಿನಗೆ ಆಶೀರ್ವಾದವು, ನಿನಗೆ ಆಶೀರ್ವಾದದಲ್ಲಿ ಉನ್ನತಿಯು ಖಂಡಿತ ಸಮೀಪವಾಗಿದೆ. ಆದರೆ ಈ ಆಶೀರ್ವಾದವು ಸಮೀಪವಾಗಬೇಕಾದರೆ, ಪರಿಪೂರ್ಣವಾಗಬೇಕಾದರೆ, ಈ ವಾಕ್ಯದಲ್ಲಿ ಯೆಶಾಯನ ಪ್ರವಾದನೆಯ ಗ್ರಂಥದ ಪ್ರಕಾರವಾಗಿ ನಾವು ಕೆಲವು ಕಲ್ಲುಗಳನ್ನು ತೆಗೆದುಹಾಕಬೇಕು.
ಇದೇನಿದು ಕಲ್ಲುಗಳನ್ನು ತೆಗೆದುಹಾಕುವುದು? ಬೈಬಲಲ್ಲಿ ನೀವು ಅಲ್ಲಲ್ಲಿ ಈ ಕಲ್ಲುಗಳನ್ನು ತೆಗೆದುಹಾಕುವುದು, ಕಲ್ಲುಗಳನ್ನು ಕಟ್ಟಿ ಸಮುದ್ರದಲ್ಲಿ ಹಾಕುವುದು, ಇದನ್ನು ನಾವು ನೋಡುತ್ತಾ ಇರ್ತೇವೆ. ಕೆಲವು ಉದಾಹರಣೆಗಳನ್ನು ನಾನು ನಿಮಗೆ ತಿಳಿಯಪಡಿಸುತ್ತೇನೆ ಮತ್ತು ನಮ್ಮಲ್ಲಿ ಇರುವ ಕೆಲವು ಕಲ್ಲುಗಳನ್ನು ತೆಗೆದು ಹಾಕುವುದರಿಂದ ಸಿಕ್ಕುವ ಆಶೀರ್ವಾದಗಳನ್ನು ಕೂಡ ಕೊನೆಯಲ್ಲಿ ನಾನು ಹೇಳ್ತೇನೆ. ಓಕೆ, ಈಗ ಈ ವಾಕ್ಯವನ್ನು ನೀವು ಗಮನಿಸಿದರೆ, ಊರ ಬಾಗಿಲುಗಳಲ್ಲಿ ಆದು ಬನ್ನಿರಿ, ಆದು ಬನ್ನಿರಿ, ಒಂದೇ ವಿಷಯವನ್ನು ಎರಡೆರಡು ಸಾರಿ ನಮಗೆ ಹೇಳುವುದನ್ನು ನೋಡುತ್ತಾ ಇದ್ದೇವೆ. ಇಂಗ್ಲೀಷಲ್ಲಿ ಒಂದು ಸೆಂಟೆನ್ಸ್ ನನಗೆ ಸಿಕ್ತು. ಆ ಸೆಂಟೆನ್ಸ್ ಏನಂದರೆ, our mission is to be bridge builders, not stumbling blocks ಅಂತ ಹೇಳ್ತದೆ. ಅಂದರೆ ನಮ್ಮ ಉದ್ದೇಶ ಇಲ್ಲ ನಮ್ಮ ಧ್ಯೇಯ ಏನೆಂದರೆ, ನಾವು ಒಂದು ಅಣೆಕಟ್ಟನ್ನು ಕಟ್ಟುವುದಕ್ಕೆ ಹೊರತು ನಾವು ಅಡ್ಡಿಯಾಗಿರುವ ಕಲ್ಲುಗಳಾಗಿರುವುದಕ್ಕಾಗಿ ಅಲ್ಲ. ನೋಡಿ, ಕಲ್ಲುಗಳು ಅಡ್ಡ ಹಾಕ್ಬೋದು, ಅದೇ ಕಲ್ಲುಗಳನ್ನು ನಾವು ದಾಟುವುದಕ್ಕೆ ಅಣೆಕಟ್ಟನ್ನು ಕಟ್ಟಬಹುದು. ನಾವು ಯಾರಾಗಿದ್ದೇವೆ? Am I bridge or a barrier? ನಾನು ಅಣೆಕಟ್ಟಾಗಿದ್ದೇನಾ, ಅಡ್ಡಗೋಡೆಯಾಗಿದ್ದೇನಾ, ಇಲ್ಲವೇ ಅಡ್ಡಿಯಾಗಿದ್ದೇನಾ? ಇದು ಇವತ್ತು ನೀವು ನಾನು ತಿಳ್ಕೊಳ್ಬೇಕು. ಆಶೀರ್ವಾದಕ್ಕೆ ಕೆಲವು ಸಾರಿ, ಬಿಡುಗಡೆಗೆ, ಜಯಕ್ಕೆ, ಇವೆಲ್ಲವುಗಳಿಗೆ ನಾವೇ ಕೆಲವು ಸಾರಿ ಅಡ್ಡಿಯಾಗ್ಬಿಡುತ್ತೇವೆ. ದೇವರು ಇವತ್ತು ನಿಮಗೂ ನನಗೂ ಕೇಳುವುದೇನೆಂದರೆ, ನೀನು ಈ ದಿನವಾದರೂ ಅಡ್ಡಿಯಾಗುತ್ತೀಯಾ, ಆಶೀರ್ವಾದವಾಗುತ್ತೀಯಾ? ಅದೇ ಕೇಳ್ತಾ ಇದ್ದು, ನೀನು ಕೇಳ್ತದೆ ಬ್ರಿಡ್ಜ್ ಬಿಲ್ಡರ್ ಆಗ್ತೀಯಾ ಇಲ್ಲ ಬ್ಯಾರಿಯರ್ ಆಗ್ತೀಯಾ ಅಂತ ಇಂಗ್ಲೀಷಲ್ಲಿ ಕೇಳ್ತಾ ಇದೆ. ದೇವರು ಕೂಡ ನಮ್ಮನ್ನು ಕೇಳುವುದೇನೆಂದರೆ, ಬೇರೊಬ್ಬರು ನನ್ನ ಹತ್ತಿರಕ್ಕೆ ಬರುವುದಕ್ಕೂ, ಬೇರೊಬ್ಬರ ಉನ್ನತಿಗೂ, ಬೇರೊಬ್ಬರ ಆಶೀರ್ವಾದಕ್ಕೂ ನೀನು ತಡೆಯಾಗಬೇಡ. ನೀನು ಅವರಿಗೆ ಸಾಧಕವಾಗು. ಅಡ್ಡಿಯ ಆಶೀರ್ವಾದವ. ನಾವು ಅಂದುಕೊಳ್ಳುತ್ತೇವೆ ನನ್ನ ಆಶೀರ್ವಾದವೇ ಆಗಬೇಕು, ಅಡ್ಡಿಯಾಗಬಾರದು ಅಂದುಕೊಳ್ಳುತ್ತೇವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನಾವು ಮಾಡೋ ಕೆಲಸಗಳು ಅಡ್ಡಿಯಾಗುತ್ತವೆ. ಅವು ಯಾವುವು ಎಂಬುದನ್ನು ನಾನು ನಿಮಗೆ ಸ್ವಲ್ಪ ತೋರಿಸಿಕೊಡುತ್ತೇನೆ. ಈಗ ನಿಮಗೆ ಬೈಬಲಲ್ಲಿ ಕೆಲವು ಘಟನೆಗಳಿದ್ದಾವೆ. ಪ್ರತ್ಯೇಕವಾಗಿ ಯೇಸು ಸ್ವಾಮಿ ಸಮಾಧಿ ಮಾಡಲ್ಪಟ್ಟ ಮೇಲೆ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಮಗ್ದಲದ ಮರಿಯಳು, ಬೇರೆ ಮರಿಯಳು, ನಾವು ನೋಡುತ್ತಾ ಇದ್ದೇವೆ ಸಮಾಧಿಯ ಬಳಿಗೆ ಹೋಗುತ್ತಾ ಇದ್ದಾರೆ. ಹೋಗುವಾಗ ಅವರ ಮನಸ್ಸಲ್ಲಿ ಅವರು ಮಾತಾಡಿಕೊಳ್ಳುತ್ತಾ ಹೋಗುತ್ತಾ ಇದ್ದಾರೆ, ನಮಗೋಸ್ಕರ ಆ ಕಲ್ಲು ಬಂಡೆಯನ್ನು ಉರುಳಿಸುವವರು ಯಾರು? ಅವರ ಮನಸ್ಸಲ್ಲಿ ಒಂದು ಇದೆ, ಅಡ್ಡಿಯಾಗಿರುವ ನಾವು ಯೇಸುವಿನ ಶವವನ್ನು ನೋಡಲಿಕ್ಕೂ ಆ ಒಂದು ತೈಲವನ್ನು ಹಚ್ಚುವುದಕ್ಕೂ ಆ ಕಲ್ಲನ್ನು ಉರುಳಿಸುವವರು ಯಾರು?
ಕೆಲವು ಸಂದರ್ಭಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಇದೇ ರೀತಿ ಅನಿಸ್ತಾ ಇದೆ. ನಮಗಿರುವ ಈ ತೊಂದರೆ, ಈ ಸಾಲ, ಈ ಕಷ್ಟ, ಈ ಅವಶ್ಯಕತೆಯನ್ನು ಪೂರ್ತಿ ಮಾಡೋರು ಯಾರು, ನಮಗೆ ಸಹಾಯ ಮಾಡೋರು ಯಾರಿದ್ದಾರೆ ಅಂತ ನೀವು ಕೂಡ ಅಂದುಕೊಳ್ಳುತ್ತಾ ಇರ್ತೀರ. ಅದರ ಒಂದು ವಿಷಯ, ನಿಮ್ಮ ಉದ್ದೇಶ ಸರಿಯಾಗಿದ್ದರೆ, ದೇವರ ಚಿತ್ತವಾಗಿದ್ದರೆ, ದೇವರ ಕೃಪೆ ನಿಮ್ಮ ಮೇಲೆ ಇದ್ದರೆ, ಹೇಗೆ ಆ ಒಂದು ಸಮಾಧಿಯ ಕಲ್ಲನ್ನು ದೇವದೂತನು ಉರುಳಿಸಿ ಅದರ ಮೇಲೆ ಕೂತುಕೊಂಡಿದ್ದರು, ಅದೇ ರೀತಿಯಲ್ಲಿ ನಿಮಗೆ ಗೊತ್ತಿಲ್ಲದೆ ನಿಮಗೆ ಅಸಾಧ್ಯವಾದ ಕೃತ್ಯಗಳನ್ನು ದೇವರು ಕಲ್ಲನ್ನು ಉರುಳಿಸಿಬಿಟ್ಟು, ಅಂದರೆ ದೇವದೂತರನ್ನು ಕಳುಹಿಸಿ ನಿಮ್ಮ ವಿರೋಧವಾಗಿರುವ ಕಲ್ಲನ್ನು ಕೆಳಗೆ ಬೀಳಿಸ್ತಾರೆ. ಆಮೇಲೆ ಇವತ್ತು ನಿಮ್ಮಿಂದ ಸಾಧ್ಯ ಆಗುತ್ತಿಲ್ಲ. ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ಸ್ತ್ರೀಯರ ಕೈಯಲ್ಲಿ ಕಲ್ಲನ್ನು ಉರುಳಿಸುವುದು ಕಷ್ಟ ಸಾಧ್ಯ. ಆದುದರಿಂದಲೇ ದೇವರು ಅವರ ಆಸೆಯನ್ನು, ಅವರ ಆಲೋಚನೆಯನ್ನು ಮುಂಚೆಯೇ ದೇವದೂತರುಗಳ ಮೂಲಕವಾಗಿ ಮಾಡಿ ಮುಗಿಸಿದ್ದರು. ಕೆಲವು ಸಾರಿ ನೀವು ಅಂದುಕೊಳ್ತೀರಿ, ಕೋಇನ್ಸಿಡೆನ್ಸ್, ಅಯ್ಯೋ ನಾನು ಬರೋದಕ್ಕೂ ಇದಾಗೋಗೋದಕ್ಕೂ ಎಷ್ಟು ಚೆನ್ನಾಗಿದೆಯಲ್ವಾ, ನಾನು ನೋಡು ಎಷ್ಟು ದೇವ್ರ ದಯನಪ್ಪ, ಇದು ನಾನು ಅಂದ್ಕೊಂಡಿದ್ದು ಹಂಗೆ ಆಗೋಗ್ಬಿಟ್ಟಿದೆ, ಆ ಪ್ರಾರ್ಥನೆ ಮಾಡಿದರೆ ಸಿಕ್ಬಿಡ್ತು. ಅದು ದೇವರು ಕೆಲವು ಸಾರಿ ಅಡ್ಡಿಯಾಗಿರುವಂಥ ಕಲ್ಲನ್ನು ನಿಮಗೋಸ್ಕರ ತೆಗೆದಿರುವಂಥದ್ದು. ದೇವರಿಗೆ ಸ್ತೋತ್ರ, ದೇವರಿಗೆ ಧನ್ಯವಾದ. ಇನ್ನೊಂದು ಭಾಗದಲ್ಲಿ ನೀವು ನೋಡುತ್ತಾ ಇದ್ದೀರಿ, ಯೇಸು ಸ್ವಾಮಿ ಸತ್ತ Lazarus ನ ಸಮಾಧಿಯ ಬಳಿಗೆ ಬರುತ್ತಾ ಇದ್ದಾರೆ. ಅಲ್ಲಿ ಬಂದು ಯೇಸು ಸ್ವಾಮಿ ಕೇಳ್ತಾರೆ, ಆ ಕಲ್ಲನ್ನು ಉರುಳಿಸಿರಿ ಅಂತ ಕೇಳ್ತಾ ಇದ್ದಾರೆ. ಯಾಕೆ? ಈಗಲೂ ದೇವದೂತನ ಸಹಾಯವನ್ನು ಪಡೆಯಬಹುದಾಗಿತ್ತಲ್ವ? ಆದರೆ ಆ ಕಲ್ಲನ್ನು ಮುಚ್ಚಿದ್ದು ಜನರು. ಈಗ ಅಷ್ಟು ಜನರಿದ್ದಾರೆ. ಈಗ ನಾವು ದೇವರ ಮಹಿಮೆಯನ್ನು ಕಾಣಬೇಕಾದರೆ ಆ ಅಡ್ಡಿಯಾಗಿರುವ ಕಲ್ಲನ್ನು ಉರುಳಿಸಬೇಕು. ಯೇಸು ಸ್ವಾಮಿ ಅಲ್ಲಿರುವಂಥ ಜನರಿಗೆ ಹೇಳ್ತಾರೆ, ಕಲ್ಲನ್ನು ತೆಗೀರಿ ಅಂತಾರೆ. ಆ ಗಂಡಸರಿದ್ದಾರೆ, ಅನೇಕರಿದ್ದಾರೆ, ತೆಗೆಯುತ್ತಾರೆ. ಇದರಿಂದ ನಿಮಗೇನು ಅರ್ಥ ಆಗುತ್ತದೆ? ದೇವರು ನಮ್ಮ ಕೈಯಲ್ಲಿ ಆಗದೇ ಇರುವ ಕಾರ್ಯಗಳನ್ನು ತಾನು ಮಾಡುತ್ತಾನೆ. ನಮ್ಮ ಕೈಯಲ್ಲಾಗುವಂಥದ್ದನ್ನು ನಮ್ಮ ಕೈಯಲ್ಲಿ ಮಾಡಬೇಕೆಂದು ಆತನು ಎಚ್ಚರಿಸುವಂಥವನಾಗಿದ್ದಾನೆ. ಹಾಗಾದರೆ ನಿಮ್ಮ ಕೈಯಲ್ಲಿ ಉರುಳಿಸುವ ಕಲ್ಲುಗಳು ಉರುಳಿಸಬೇಕು, ತೆಗೆಯುವಂಥ ಕಲ್ಲುಗಳು ತೆಗೆಯಬೇಕು. ತೆಗೆಯಲಿಕ್ಕಾಗದೇ ಇರುವಂಥ ಕಲ್ಲುಗಳನ್ನು ದೇವರು ತನ್ನ ದೂತರನ್ನು ಕಳುಹಿಸಿ ನಿಮಗೋಸ್ಕರ ನನಗೋಸ್ಕರ ತೆಗೆಸುತ್ತಾರೆ. ಇಲ್ಲಿ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ 62:10 ಕಲ್ಲುಗಳನ್ನು ತೆಗೆದು ಹಾಕಿರಿ ಅಂದರೆ ನಮ್ಮ ಕೈಯಲ್ಲಿ ತೆಗೆದು ಹಾಕಲ್ಪಡುವುದಾದರೆ ತಾನೇ ದೇವರು ಕೇಳುತ್ತಾರೆ, ನೀವು ಈ ಕಲ್ಲುಗಳನ್ನು ತೆಗೆದು ಹಾಕಿರಿ ಅಂತ. ಪ್ರಿಯ ದೇವಜನವೇ, ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ವೈಯಕ್ತಿಕ ಜೀವಿತಗಳಲ್ಲಿ ದೇವರು ಕೆಲವು ಕಾರ್ಯಗಳನ್ನು ನಮ್ಮ ಹತ್ರ ಕೇಳ್ತಾರೆ.
ಕೆಲವು ಮಕ್ಕಳಿದ್ದಾರೆ, ಯೌವನಸ್ಥರಿದ್ದಾರೆ, ಎಕ್ಸಾಮ್ಸಲ್ಲಿ ಒಳ್ಳೆ ರಿಸಲ್ಟ್ ಬೇಕು. ದೇವರೇ, ನಾನು ಎಕ್ಸಾಮ್ಗೆ ಹೋಗೋದಿಲ್ಲ, ನಾನು ಮನೆಯಲ್ಲೇ ಇರ್ತೇನೆ, ನಾನು ಬರೆಯೋದಿಲ್ಲ, ನೀನೇ ಪಾಸ್ ಮಾಡು ಅಂದರೆ ದೇವರು ಒಪ್ಕೊಡ್ತಾರ? ನಿನಗೆ ಅಸಾಧ್ಯನ ಎಕ್ಸಾಮ್ಗೆ ಹೋಗೋದು? ನೋಡ್ತೇವೆ, ನಾವು ಎಕ್ಸಾಮ್ಗೆ ಓದಬೇಕು, ಬರೆಯಬೇಕು, ಆ ರಿಸಲ್ಟ್ಗಾಗಿ ನಾವು ಪ್ರಾರ್ಥಿಸಬೇಕು. ಕೆಲವು ಸಾರಿ ಜ್ಞಾಪಕ ಬರೋದಿಲ್ಲ, ದೇವರೇ ಜ್ಞಾಪಕ ಪಡಿಸು ಅಂತ ಕೇಳಬೇಕು. ಆದರೆ ಅನೇಕ ಸಂದರ್ಭಗಳಲ್ಲಿ ಏನು ಮಾಡ್ತಾರೆ ಮಕ್ಕಳು, ಅದನ್ನು ನೆನಪು ಮಾಡಿಕೊಳ್ಳೋದಿಲ್ಲ. ನಾವು ಮಾಡಬೇಕಾದಂಥ ಎಕ್ಸಾಮ್ ಬರೆಯುವುದು, ಹೋಗಿ ನೋಡುವುದು, ವ್ಯವಸಾಯದಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋದು, ಬಿಸ್ನೆಸ್ ಮಾಡೋದು, ಇದೆಲ್ಲ ನಮ್ಮ ಕೈಲಾಗ್ತದೆ, ನಾವು ಮಾಡಬೇಕು. ಮಾಡಿದ ಮೇಲೆ ಅದರ ಪ್ರತಿಫಲ, ಅದರ ಆಶೀರ್ವಾದ ದೇವರು ಕೊಡುತ್ತಾರೆ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಆಶೀರ್ವಾದಕ್ಕೆ ನಾವೇ ಅಡ್ಡಿಯಾಗುತ್ತೇವೆ. ಆ ಕಲ್ಲುಗಳನ್ನು ನಾವು ತೆಗೆದು ಹಾಕುವುದಿಲ್ಲ. ದೇವರು ಇವತ್ತು ನಮಗೆ ಹೇಳುತ್ತಾರೆ, ನಿಮ್ಮಲ್ಲಿರುವ ಕೆಲವು ಕಲ್ಲುಗಳನ್ನು ನೀವು ತೆಗೆದುಹಾಕಬೇಕು. ಮೊದಲನೇದಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 14ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ, ಆದ ಕಾರಣ ಇನ್ನು ಮೇಲೆ ಒಬ್ಬರ ವಿಷಯದಲ್ಲೊಬ್ಬರು ತೀರ್ಪು ಮಾಡದೇ ಇರೋಣ, ಅದಕ್ಕೆ ಬದಲಾಗಿ ಸಹೋದರನ ಎದುರಿಗೆ ಅಡ್ಡಿಯನ್ನಾಗಲಿ ಎಡತಡೆಯನ್ನಾಗಲಿ ಹಾಕಬಾರದೆಂದು ತೀರ್ಮಾನಿಸಿಕೊಳ್ಳಿರಿ. ದೇವರು ವಾಕ್ಯ ಹೇಳುತ್ತಿರುವಂಥ ಮಾತಿದು. ಇಲ್ಲಿ ಏನು ಹೇಳ್ತಾ ಇದೆ? ತೀರ್ಪು ಮಾಡದೇ ಇರೋಣ. ಆ ಮಾಡುವುದಕ್ಕೆ ಬದಲಾಗಿ ಸಹೋದರನ ಎದುರಿಗೆ ಅಡ್ಡಿಯನ್ನಾಗಲಿ ಎಡತಡೆಯನ್ನಾಗಲಿ ಹಾಕಬಾರದು. ಯಾರೋ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಇನ್ನೂ ಅವರಿಗೆ ತಡೆ ಮಾಡೋದಲ್ಲ, ಅವರಿನ್ನೂ ಪಾಪ ಮಾಡುವಂತೆ ಪ್ರಚೋದಿಸುವುದಲ್ಲ. ಅಡೆತಡೆಯನ್ನಾಗಲಿ ಅಡ್ಡಿಯನ್ನಾಗಲಿ ಹಾಕಬಾರದೆಂದು ತೀರ್ಮಾನಿಸಿಕೊಳ್ಳಿರಿ. ನೋಡಿ, ದೇವರ ವಾಕ್ಯ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಕೆಲವರು ಆಲ್ರೆಡಿ ನೊಂದೋಗಿರ್ತಾರೆ, ಸೋತು ಹೋಗಿರ್ತಾರೆ. ಇನ್ನೂ ಅವರ ಅವಕಾಶವನ್ನು ತೆಗೆದುಕೊಂಡು ಅವರನ್ನು ನೋಯಿಸೋದಲ್ಲ, ಸೋತಿರುವವರನ್ನು ಇನ್ನೂ ಸೋಲುವಂತೆ ಮಾಡೋದಲ್ಲ. ಆಲ್ರೆಡಿ ಅವರು ನೊಂದಿದ್ದಾರೆ, ಅವರಿಗೆ ಅಡ್ಡಿ ಮಾಡಬಾರ್ದು, ಅಡೆತಡೆಯನ್ನು ನಾವು ಹಾಕಬಾರ್ದು. ನಾವು ಅದು ತೀರ್ಮಾನ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳ್ತಾ ಇದೆ. ಕೆಲವು ಸಾರಿ ಗುಣುಗುಟ್ಟುವುದು ಅಲ್ವಾ, ಕ್ಷಮಿಸದೇ ಇರುವಂಥದ್ದು, ಕೆಲವು ಸಾರಿ ಅನೈತಿಕವಾದ ಕಾರ್ಯಗಳನ್ನು ಮಾಡುವುದು, ಇವೆಲ್ಲವೂ ಕೂಡ ಅದೇ ರೀತಿ ಕಲ್ಲುಗಳ ಥರ. ಅವುಗಳನ್ನು ತೆಗೆದುಹಾಕದೆ ಹೋದರೆ ದೇವರು ಒಪ್ಪಿಕೊಳ್ಳೋದಿಲ್ಲ. ನಾವು ನೋಡುತ್ತೇವೆ, ಮಾರ್ಕನು ಬರೆದ ಸುವಾರ್ತೆ 7ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ, ನೀವು ದೇವರ ಆಜ್ಞೆಯನ್ನು ಬಿಟ್ಟು ಮನುಷ್ಯರು ಕಲ್ಪಿಸಿದ ಸಂಪ್ರದಾಯವನ್ನು ಹಿಡಿದಿದ್ದೀರಿ ಎಂದು ಹೇಳಿದನು. ಕೆಲವು ಸಾರಿ ಸಂಪ್ರದಾಯ ಅನ್ನೋದು ಕೂಡ ಒಂದು ಕಲ್ಲು.
ಆ ಸಾಂಪ್ರದಾಯಿಕವಾಗಿ ನೀವು ಮಾಡುತ್ತಿರುವ ಕಾರ್ಯ ಬಿಟ್ಟು ಬಿಡದೆ ಹೋದರೆ ಖಂಡಿತ ದೇವರು ಕ್ರಿಯೆ ಮಾಡೋದಿಲ್ಲ. ಕೆಲವು ಸಾರಿ ಸಾಂಪ್ರದಾಯಿಕವಾದ ಪ್ರಾರ್ಥನೆ, ಸಾಂಪ್ರದಾಯಿಕವಾದಂಥ ಕೆಲವು ಕಾರ್ಯಗಳು, ಪದ್ಧತಿಗಳು ಸಭೆ ಹೇಳಿಕೊಟ್ಟಿದೆ, ಸೇವಕರು ಹೇಳಿಕೊಟ್ಟಿದ್ದಾರೆ ಅಂತ ಸಾಂಪ್ರದಾಯಿಕವಾಗಿ ಮಾಡಿದರೆ ದೇವರು ಹೇಳ್ತಾರೆ. ಅದು ಸಂಪ್ರದಾಯ ಅಂತ ಗೊತ್ತಾದರೆ, ಬೈಬಲ್ ಆಧಾರರಹಿತವಾಗದೇ ಇದ್ದರೆ, ನೀವು ಬಿಟ್ಟು ಬಿಟ್ಟರೆ ದೇವರು ಕಾರ್ಯ ಮಾಡೋಕ್ಕೆ ಸಾಧ್ಯ. ನೀವು ಹೇಳ್ಬೋದು ಕೆಲವು ಸಾರಿ ಅದನ್ನು ಮಾಡಿದಾಗ ದೇವರು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ. ಖಂಡಿತ ಆ ರೀತಿಯಾದಂಥ ಆಶೀರ್ವಾದ ದೇವರಿಂದ ಬಂದದ್ದಲ್ಲ, ದುಷ್ಟರಿಂದ ಬಂದದ್ದು. ಆದುದರಿಂದ ಆ ರೀತಿಯಾದಂಥ ಸಾಂಪ್ರದಾಯಿಕವಾದ ಕಲ್ಲುಗಳನ್ನು ತೆಗೆದುಹಾಕಬೇಕು. ಮೊದಲೇನಂತ ಹೇಳ್ತು ನಾವು ನೋಡುತ್ತಾ ಇದ್ದೇವೆ, ನಮ್ಮಲ್ಲಿರೋ ಕಲ್ಲುಗಳು ತೆಗೆದುಹಾಕಬೇಕು. ನಮ್ಮ ಕೈಯಲ್ಲಾಗುವುದು, ಅದರಲ್ಲಿ ತೀರ್ಪು ಮಾಡೋದು, ಅಡ್ಡಿಯನ್ನು ಹಾಕುವುದು ಅದು ಮಾಡಬಾರ್ದು. ಸಂಪ್ರದಾಯ ಎಂಬ ಕಲ್ಲುಗಳನ್ನು ತೆಗೆದುಹಾಕಬೇಕು. ಇನ್ನೊಂದೇನೆಂದರೆ, ಈ ಕಲ್ಲುಗಳನ್ನು ತೆಗೆದುಹಾಕುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಸ್ನಾನಿಕನಾದ ಯೋಹಾನನು ಹೇಳುತ್ತಾನೆ, ಇಗೋ ನಾನು ಕರ್ತನ ದಾರಿಯನ್ನು ನೆಟ್ಟಗೆ ಮಾಡುವುದಕ್ಕೆ ಬಂದೆನು. ದಾರಿಯನ್ನು ನೆಟ್ಟಗೆ ಮಾಡೋದಕ್ಕೆ, ಕಾಡಲ್ಲಿ ನಾಡಲ್ಲಿ ಕಲ್ಲುಗಳನ್ನು ತೆಗೆದು ದಾರಿ ಮಾಡಲಿಕ್ಕೆ ಬಂದೆನು. ದಾರಿ ಮಾಡುವಾಗ ಕಲ್ಲು ಮಧ್ಯದಲ್ಲಿ ಸಿಕ್ಕಿತು ಅಂತ ತಿಳ್ಕೊಳ್ಳಿ. ಆ ಕಲ್ಲು ಅಲ್ಲೇ ಬಿಟ್ಟರೆ ಯಾವ ಪ್ರಯೋಜನವೂ ಇಲ್ಲ. ಅನೇಕ ಸಂದರ್ಭಗಳಲ್ಲಿ ಆ ಕಲ್ಲನ್ನು ನಾವು ತೆಗೆದು ಹಾಕಬೇಕಾಗ್ತದೆ. ತೆಗೆದು ಹಾಕಿದ್ರೇ ಖಂಡಿತವಾಗಿ ಅದ್ಭುತ ನಡೀಲಿಕ್ಕೆ ಸಾಧ್ಯವಾಗ್ತದೆ. ಅದನ್ನು ನಾವು ತೆಗೆದು ಹಾಕಲಿಲ್ಲವಾದರೆ ಸಭೆಯಲ್ಲಿರುವಂಥದ್ದಾಗಿರಬಹುದು, ನಮ್ಮ ಜೀವಿತದಲ್ಲಾಗಿರಬಹುದು, ತೆಗೆದು ಹಾಕಲ್ಪಡದೆ ಹೋದರೆ ಅದು ಹಾಗೇ ಇರುತ್ತದೆ. ನಿಮಗೆಲ್ಲ ಈ ಕತೆ ಗೊತ್ತಿದೆ. ಒಂದು ಸಾರಿ ರಾಜನು ಜನರ ನಿಯತ್ತನ್ನು, ಒಳ್ಳೆಯತನವನ್ನು ಪರೀಕ್ಷಿಸಬೇಕೆಂದು ಮಾರುವೇಷದಲ್ಲಿ ಬಂದು ಮಧ್ಯ ದಾರಿಯಲ್ಲಿ, ಆ ರೋಡಲ್ಲಿ ಒಂದು ದೊಡ್ಡ ಕಲ್ಲನ್ನು ಇಟ್ಟಿದ್ದನು. ಆ ಕಲ್ಲನ್ನು ಇಟ್ಟು ಪರೀಕ್ಷೆ ಮಾಡಬೇಕೆಂದು ಮಾರುವೇಷದಲ್ಲಿ ಕೂತುಕೊಂಡಿದ್ದನು. ಎಷ್ಟೋ ಜನರು ಆ ದಾರಿಯಲ್ಲಿ ಬಂದರು. ಆ ದಾರಿಯಲ್ಲಿ ಬಂದು ನೋಡಿ ಪಕ್ಕಕ್ಕೆ ಸರಿದು ಹೋಗುತ್ತಿದ್ದಾರೆ ಹೊರತು ಆ ಕಲ್ಲು ಬಂಡೆ ಯಾಕೆ ಇದೆ, ಎಲ್ಲರಿಗೂ ಅಡ್ಡಿ ಆಗ್ತಾ ಇದೆಯಲ್ವಾ, ಶಾಲೆಗೆ ಹೋಗೋ ಮಕ್ಕಳಿಗೆ, ಕೆಲಸಕ್ಕೆ ಹೋಗೋ ಜನರಿಗೆ, ವ್ಯವಸಾಯಕ್ಕೆ ಹೋಗೋ ಜನರಿಗೆ ಅಡ್ಡಿ ಆಗ್ತಾ ಇದೆಯಲ್ವಾ ಅನ್ನುವಂಥ ರೀತಿಯಲ್ಲಿ ಯೋಚಿಸದೆ ಅವರಿಗೆ ಪ್ರತಿಯೊಬ್ಬರೂ ದಾರಿ ದೂರ ಮಾಡಿಕೊಂಡು ಕಲ್ಲನ್ನು ಹಾಗೆ ಬಿಟ್ಟು ಹೋಗ್ತಾ ಇದ್ರು. ಅರಸನಿಗೆ ತುಂಬ ಬೇಸರ ಆಯಿತು. ನೋಡಿ, ಇವರು ಈ ರೀತಿಯಾಗಿ ತಮಗೆ ಅಡ್ಡವಾಗಿರುವುದನ್ನು ತೆಗೆದುಹಾಕದೆ ಅವ್ರೇನು ಮಾಡ್ತಾಯಿದ್ರು, ಯಾರೋ ಒಬ್ಬರು ಈಗಿನ ಕಾಲದಲ್ಲಾದರೆ ದಾರಿಯಲ್ಲಿ ಏನಾದರೂ ಒಂದು ಬಂಡೆಗಲ್ಲು ಬಿದ್ದರೆ ಏನಾಗುತ್ತೆ, ಒಂದು ಗಾಡಿ ಬಂದು ನಿಂತ್ಕೊಳ್ತು, ಟ್ರಾಫಿಕ್ ಆಗೋಗುತ್ತೆ, ಎಷ್ಟೋ ಜನಕ್ಕೆ ಅನಾನುಕೂಲತೆ ಆಗುತ್ತದೆ. ಅನೇಕರು ಸೇರಿಕೊಂಡದನ್ನು ತೆಗೆದರೆ ಪರವಾಗಿಲ್ಲ, ತೆಗೆಯುವುದಿಲ್ಲ. ಹಾಗೆ ಅರಸನು ಹಳೆಯ ಕಾಲದಲ್ಲಿ ನೋಡಿಕೊಂಡಿದ್ದ, ಯಾರೂ ತೆಗೆಯಲಿಲ್ಲ. ಆದರೆ ಸಂಜೆಯಾಗುವಾಗ ಒಬ್ಬ ಕುರಿಗಾಯುವವನು ಕುರಿಗಳನ್ನು ಹೊಡ್ಕೊಂಡು ಬರ್ತಾ ಇದ್ದಾನೆ. ರಿಟರ್ನ್ ಬಂದು ನೋಡುವಾಗ ಕಲ್ಲು ಈ ದಾರಿಯಲ್ಲಿದೆಯಲ್ಲ, ರಾತ್ರಿಯ ಜಾವದಲ್ಲಿ ಯಾರಾದರೂ ಬಂದು ಕಾಣದೆ ಇದನ್ನು ಎಡವಿಕೊಂಡಾರು ಎಂದು ತಿಳಿದುಕೊಂಡು ಒಬ್ಬನೇ ತುಂಬ ಕಷ್ಟಪಟ್ಟು ಕಷ್ಟಪಟ್ಟು ಸ್ವಲ್ಪ ಸ್ವಲ್ಪ ಜರುಗಿಸ್ತಾ ಇದ್ದಾನೆ. ಅದನ್ನು ಒಂದು ಪಲ್ಟಿ ಹಾಕುವಾಗ ಅದರ ಕೆಳಗಡೆ ನೋಡ್ತಾನೆ, ಒಂದು ಚಿನ್ನದ ನಾಣ್ಯಗಳು ಇರುತ್ತವೆ. ಆ ಕಡೆ ಈ ಕಡೆ ನೋಡ್ತಾನೆ, ಯಾರು ಗಮನಿಸ್ತಾ ಇಲ್ಲ, ಯಾರು ಇಲ್ಲ ಅಂತ ತಿಳ್ಕೊಂಡು ಅದನ್ನು ಚಿನ್ನದ ನಾಣ್ಯ ಅಂತ ಅವ್ರಿಗೆ ಗೊತ್ತಿಲ್ಲ, ಆದರೂ ಅವನು ಸಿಕ್ಕಿಸಿಕೊಂಡು ಕಲ್ಲನ್ನು ಪೂರ್ತಿ ಸೈಡಿಗೆ ಹಾಕಿ ಹೊರಟು ಹೋಗ್ತಾನೆ. ಅರಸನಿಗೆ ತುಂಬ ಸಂತೋಷ ಆಗ್ತದೆ. ಕಲ್ಲಿನ ಕೆಳಗಡೆ ಅರಸನು ಚಿನ್ನದ ನಾಣ್ಯಗಳನ್ನಿಟ್ಟಿದ್ದ. ಆದರೆ ಅವನು ಚಿನ್ನದ ನಾಣ್ಯಗಳನ್ನು ತೆಗೆದು ನೋಡಲಿಲ್ಲ, ಸಿಕ್ಕಿಸಿಕೊಂಡು ಅವನು ಕಲ್ಲನ್ನು ಎತ್ತಾಕಿ ಹೊರಟೋದ. ಮನೆಗೆ ಹೋಗಿ ಇದೇನಿರಬಹುದು ಎಂದು ತೆಗೆದು ನೋಡುತ್ತಾನೆ. ಓ, ಅವನ ಪಟ್ಟ ಪ್ರಯಾಸ ಸಾರ್ಥಕವಾಯಿತು. ಕಲ್ಲು ಬಂಡೆಯನ್ನು ತೆಗೆದಿದ್ದಕ್ಕೆ ಚಿನ್ನದ ನಾಣ್ಯಗಳು. ಮಾತ್ರವಲ್ಲದೆ ಮಾರನೇ ದಿನ ಅರಸನು ಅವನು ಮಾಡಿದ ಕಾರ್ಯಕ್ಕೆ ಕಳಿಸಿ ಅವನ ಮನೆಯನ್ನು ಅವನ ಸ್ಥಿತಿಯನ್ನು ಮಾರ್ಪಡಿಸಿದನು. ಇವತ್ತು ನನ್ನ ಪ್ರಿಯ ದೇವಜನವೇ, ಅದೇ ರೀತಿಯಲ್ಲಿ ನಾವೇನಾದರೂ ಅಡ್ಡಿಯಾಗಿರುವಂಥ ಕೆಲವು ಕಾರ್ಯಗಳು ನಮ್ಮ ಕುಟುಂಬಕ್ಕೂ ನಮ್ಮ ಜೀವಿತಕ್ಕೂ ನಮ್ಮವರಿಗೂ ನಮ್ಮ ಸಭೆಗೂ ಅಡ್ಡಿಯಾಗಿರುವುದು, ಬಿಡು ಯಾರೋ ಮಾಡಿಕೊಡ್ಲಿ ಹಾಗೆ ಇರಲಿ ಅಂತ ಹೋಗುವುದಲ್ಲ, ನಮ್ಮ ಕೈಯಲ್ಲಿ ಆಗಿದ್ದನ್ನು ನಾವು ಮಾಡಬೇಕು. ಅಪಾರ್ಥಗಳೆಂಬ ಕಲ್ಲುಗಳು, ಅಸೂಯೆ ಎಂಬ ಕಲ್ಲುಗಳು, ಮೋಸದ ಕಲ್ಲುಗಳು, ಸಾಂಪ್ರದಾಯಿಕ ಕಲ್ಲುಗಳು ಇರುತ್ತವೆ. ನನ್ನದು ಒಂದು ಕಲ್ಲು ಇರಲಿ ಅಂತ ಹೇಳಿ ಮಾತಾಡುವವರೊಟ್ಟಿಗೆ, ಗೇಲಿ ಮಾಡುವವರೊಟ್ಟಿಗೆ, ಕೆಲವು ಸಾರಿ ಒಂದು ವೇಳೆ ಬೇರೊಬ್ಬರನ್ನು ಚಾಡಿ ಹೇಳುವವರೊಟ್ಟಿಗೆ ನಾನು ಹೌದು ಅವ್ರು ಹಂಗೇನೆ ಇವ್ರು ಹಿಂಗೇನೆ ಅಂತ ಹೇಳುವುದರ ಬದಲಾಗಿ ಸರಿಪಡಿಸುವುದಕ್ಕೆ ನಾವು ಪ್ರಯತ್ನ ಮಾಡ್ತೇವ, ಅಲ್ಲಿಂದ ಕಲ್ಲುಗಳನ್ನು ತೆಗೀಲಿಕ್ಕೆ ಪ್ರಯತ್ನ ಮಾಡ್ತೇವ, ಇಲ್ಲವ ಇನ್ನೂ ನಮ್ಮದು ಒಂದು ಕಲ್ಲಿರಲಿ ಅಂತ ಆಗ್ತೇವ. ವ್ಯಭಿಚಾರಿಣಿಯನ್ನು ಕೊಲ್ಲಲಿಕ್ಕಾಗಿ ಕಲ್ಲುಗಳು ತೆಗೆದುಕೊಂಡ್ರು, ಸ್ಟೆಫನನನ್ನು ಕೊಲ್ಲಲಿಕ್ಕೆ ಕಲ್ಲುಗಳನ್ನು ತೆಗೆದುಕೊಂಡ್ರು. ಕಲ್ಲು ಒಡೆಯುವವರನ್ನ ನಿಲ್ಲಿಸುವವರ ನಾವು ಯಾರಾಗಿದ್ದೇವೆ? ಅದೇ ಹೇಳ್ತಾ ಇರೋದು, ನಾವು ಬ್ರಿಡ್ಜ್ ಮಾಡುವಂಥವರ ಬ್ಯಾರಿಯರ್ಸ, ನಾವು ಯಾರು ಅನ್ನುವಂಥದ್ದನ್ನು ನಾವು ನೋಡಬೇಕು. ಹಾಗಾದರೆ ಈ ಕಲ್ಲುಗಳನ್ನು ತೆಗೆದುಹಾಕೋದು ಹೇಗೆ? ವೈಯಕ್ತಿಕ ಜೀವಿತದಲ್ಲಿ ಪರಿಶುದ್ಧತೆಯನ್ನು ನಾವು ಇಟ್ಟುಕೊಂಡಿರಬೇಕು. ಮೊದಲ ಪೇತ್ರನ ಪತ್ರಿಕೆ 2ನೇ ಅಧ್ಯಾಯ 12ನೇ ವಚನದಲ್ಲಿ, ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ, ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ಅಕ್ರಮಗಾರರೆಂದು ನಿಂದಿಸುತ್ತಾರೋ ಆ ವಿಷಯದಲ್ಲಿಯೇ ನಿಮ್ಮ ಸತ್ಕ್ರಿಯೆಗಳನ್ನು ಕಣ್ಣಾರೆ ಕಂಡು ವಿಚಾರಣೆಯ ದಿನದಲ್ಲಿ ದೇವರನ್ನು ಕೊಂಡಾಡುವರು. ನೋಡಿದ್ರ, ಅಲ್ಲಿ ಹೇಳ್ತಾರೆ, ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಯೋಗ್ಯವಾಗಿರಲಿ. ಅದೇ ನಾನು ಹೇಳಿದ್ದು, ಪರ್ಸನಲ್ ಹೋಲಿನೆಸ್, ವೈಯಕ್ತಿಕ ಪರಿಶುದ್ಧತೆ ಬಹಳ ಮುಖ್ಯ. ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ, ಬೇಡ, ನಾವು ಸರಿ ಇದ್ದೀವ. ನಮ್ಮನ್ನು ನಾವೇನು ಮಾಡಬೇಕು? ದೇವರ ವಾಕ್ಯ ಹೇಳ್ತದೆ, ನಿಮ್ಮ ನಡವಳಿಕೆಯು ಅನ್ಯ ಜನರ ಮಧ್ಯದಲ್ಲಿ ಏನಾಗಿರಬೇಕು? ಯೋಗ್ಯವಾಗಿರಲಿ. ಆಗ ಅವರು ಯಾವ ವಿಷಯದಲ್ಲಿ ನಿಮ್ಮನ್ನು ನಿಂದಿಸ್ತಾರೋ, ಅಕ್ರಮಗಾರರೆನ್ನುತ್ತಾರೋ, ಅದೇ ವಿಷಯದಲ್ಲಿ ಒಂದು ದಿವಸ ನಿಮ್ಮನ್ನು ಹೊಗಳ್ತಾರೆ. ಆಮೇಲೆ ಎರಡನೇ ವಿಷಯ, ಫರ್ಗಿವ್ನೆಸ್ ಅಂಡ್ ಲವ್, ಕ್ಷಮಿಸುವಿಕೆ ಮತ್ತು ಪ್ರೀತಿಸುವಿಕೆ. ಈ ವಾಕ್ಯಗಳಿಗೆ ರೆಫರೆನ್ಸ್ ಓದಲಿಕ್ಕೆ ನನಗೆ ಸಮಯ ಇಲ್ಲ. ಆಮೇಲೆ ಐಕ್ಯತ್ವ, ಏಕತ್ವ. ನಿನ್ನೆ ರಾತ್ರಿ ಕೂಡ ನಾವು ಏಕ ಮನಸ್ಸುಳ್ಳವರಾಗಿರಿ ಎಂದು ಧ್ಯಾನ ಮಾಡಿಕೊಂಡ್ರಲ್ವ, ಆ ವಿಷಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನರು, ಇವತ್ತು ದೇವರು ನಿಮ್ಮ ಜೀವಿತದಲ್ಲಿರುವ ಕಲ್ಲುಗಳನ್ನು ದೂತರನ್ನು ಕಳುಹಿಸಿ, ಜನರನ್ನು ಕಳುಹಿಸಿ, ಸೇವಕರನ್ನು ಕಳುಹಿಸಿ ತೆಗೆದುಹಾಕಲಿಕ್ಕೂ ಶಕ್ತನು. ಹಾಗೆ ನಿಮ್ಮನ್ನು ಕೇಳಿಕೊಳ್ಳುತ್ತಾರೆ, ನಿಮ್ಮಿಂದ ಸಾಧ್ಯ ಆದರೆ ನಿಮ್ಮಲ್ಲಿರುವಂಥ ಕಲ್ಲುಗಳನ್ನು ತೆಗೆದುಹಾಕ್ರಿ. ಆಗ ದೇವರ ವಾಕ್ಯ ಏನು ಹೇಳ್ತದೆ? ಯೆಶಾಯನ ಪ್ರವಾದನೆಯ ಗ್ರಂಥ, ನಿನ್ನ ರಕ್ಷಣೆಯು ಸಮೀಪವಾಯಿತು. ಅಂದರೆ ನಿನಗೆ ಬಿಡುಗಡೆ, ಆಶೀರ್ವಾದವು ಸಮೀಪವಾಯಿತು. ಹಾಗಾದರೆ ಈ ವಾಕ್ಯದಂತೆ ನಿಮಗೆ ರಕ್ಷಣೆಯು ಸಮೀಪವಾಗಬೇಕಾ? ಕಲ್ಲುಗಳನ್ನು ತೆಗೆದುಹಾಕೋಣ. ಹೇಗೆ Lazarus ನನ್ನು ದೇವರೆಬ್ಬಿಸಿದರು, ಹೇಗೆ ಸ್ನಾನಿಕನಾದ ಯೋಹಾನನ್ನು ದಾರಿ ಮಾಡಿದನು, ಹಾಗೆ ನೀವು ನಾನು ದಾರಿ ಮಾಡುವ ಪಟ್ಟು ಆಶೀರ್ವದಿಸಲ್ಪಡೋಣ. ಪ್ರಾರ್ಥಿಸೋಣ. ಪರಮಪಿತನೇ, ಪರಿಶುದ್ಧನಾದ ದೇವರೇ, ಈ ದಿನ ಕಲ್ಲುಗಳನ್ನು ತೆಗೆದು ಹಾಕುವುದರ ಕುರಿತಾಗಿ ನೀವು ನಮಗೆ ಎಚ್ಚರಪಡಿಸಿದ್ದೀರಿ, ನಿಮಗೆ ಸ್ತೋತ್ರ. ನಮ್ಮಲ್ಲಿರುವಂಥ ಅಪನಂಬಿಕೆ, ಸಂಪ್ರದಾಯ, ಚಾಡಿ ಹೇಳುವುದು, ಅನೇಕ ಕೆಟ್ಟತನಗಳೆಂಬ ಕಲ್ಲುಗಳು ಅಡ್ಡಿಯಾಗಿವೆ, ಮುಚ್ಚಲ್ಪಟ್ಟಿವೆ. ಕೆಲವು ಕಲ್ಲುಗಳು Lazarus ನನ್ನು ಮುಚ್ಚಿತ್ತು, ಯೇಸುವೇ ನಿಮ್ಮ ಸಮಾಧಿಯು ಮುಚ್ಚಲ್ಪಟ್ಟಿತ್ತು. ಆದರೆ ಕೆಲವು ಕಲ್ಲುಗಳನ್ನು ಮನುಷ್ಯರು ತೆಗೆದರೆ, ಕೆಲವು ಕಲ್ಲುಗಳನ್ನು ನೀವು ದೇವದೂತರ ಮೂಲಕ ತೆಗೆದ್ರಿ. ಇವತ್ತು ನಾನು ಪ್ರಾರ್ಥಿಸ್ತೇನೆ, ಇವರ ಜೀವಿತದಲ್ಲಿ ಮುಚ್ಚಲ್ಪಟ್ಟಿರುವ ಕಲ್ಲು ತೆಗೆಯಲ್ಪಡಲಿ ಕರ್ತನೆ. ಅಡ್ಡಿಯಾಗಿರುವಂಥ ಕಲ್ಲುಗಳು ತೆಗೆಯಲ್ಪಡಲಿ. ಅಲ್ಲಿ ಜೀವ, ಅಲ್ಲಿ ಪುನರುತ್ಥಾನ, ಅಲ್ಲಿ ಅದ್ಭುತ, ಅಲ್ಲಿ ಆಶ್ಚರ್ಯ, ಮರಣ ಕೊಳತದಿಂದ ಜೀವತವು ಎದ್ದು ಬರುವುದನ್ನು ನೋಡುತ್ತಾ ಇದ್ದೇವೆ. ನಮ್ಮ ಜೀವಿತಗಳಲ್ಲಿಯೂ ಅನೇಕ ಮರಣಕರವಾದ, ಅನೇಕ ಕಷ್ಟಕರವಾದ ನೋವಿನ ಸಂಗತಿಗಳು ನಮ್ಮನ್ನು ಕಲ್ಲುಗಳು ಮುಚ್ಚಲ್ಪಟ್ಟಿವೆ. ಆ ಕಲ್ಲುಗಳನ್ನು ನೀವು ತೆಗೀರಿ ಸ್ವಾಮಿ. ನಮ್ಮನ್ನು ನೀವು ಅನುಗ್ರಹಿಸಿರಿ, ನಮ್ಮನ್ನು ಕರ್ತನೆ ಬಿಡಿಸಿರಿ, ಬಿಡುಗಡೆ ಮಾಡಿರಿ. ಯೇಸುವೇ, ಈ ವಾಕ್ಯಾನುಸಾರವಾಗಿ ನಾವು ನಡೆಯುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ. ಯಾಕೆಂದರೆ ನಿಮ್ಮ ವಾಕ್ಯವು ಬಲವುಳ್ಳದ್ದು. ನಿಮ್ಮ ಮಾತಿನಂತೆ ನಡೆದುಕೊಂಡ್ರೆ ನಮಗೆ ಅದ್ಭುತವು ನಡೀತದೆ. ದೇವರೇ, ಸ್ತ್ರೀಯರು ನಮಗಾಗಿ ಕಲ್ಲನ್ನು ಯಾರು ತೆಗೆಯುತ್ತಾರೆ ಎನ್ನುವುದಷ್ಟರಲ್ಲಿ ನೀವು ಅವರ ಆಸೆಯನ್ನು ಪೂರೈಸಿದಿರಿ. ಇವತ್ತು ಎಷ್ಟೋ ತೆರೆಯಲಾರದ, ಮುಚ್ಚಲ್ಪಟ್ಟ, ತಡೆಯಾಗಿರುವ, ತೊಂದರೆಯಾಗಿರುವಂಥ ಕಲ್ಲುಗಳು ನಮ್ಮ ಜೀವಿತದಲ್ಲಿದ್ದಾವೆ. ದಯಮಾಡಿ ಆ ಕಲ್ಲುಗಳನ್ನು ತೆಗೀರಿಯಪ್ಪ. ನಮಗೂ ಅಂತಹ ಕಲ್ಲುಗಳನ್ನು ತೆಗೆದು ಹಾಕುವುದಕ್ಕೆ ಜ್ಞಾನ, ಆಶೀರ್ವಾದ, ಕೃಪೆಗಳನ್ನು ಅನುಗ್ರಹಿಸಿಕೊಡಿರಿ. ಅನಾರೋಗ್ಯವೆಂಬ ಕಲ್ಲು, ಸಾಲವೆಂಬ ಕಲ್ಲು, ಮೋಸವೆಂಬ ಕಲ್ಲು, ಅನ್ಯೂನ್ಯತೆಯ ಕೊರತೆ ಎಂಬ ಕಲ್ಲು, ಸಂಬಂಧಗಳಲ್ಲಿ ಬಿರುಕುಗಳೆಂಬ ಕಲ್ಲುಗಳು ಅನೇಕವು ಇದ್ದಾವಪ್ಪ. ದಯಮಾಡಿ ನೀವೇ ನಮ್ಮ ಜೀವಿತದ ಕಲ್ಲುಗಳನ್ನು ತೆಗೆದು ನಿನ್ನ ನಾಮ ಮಹಿಮೆಗಾಗಿ ನಮ್ಮನ್ನು ಉಪಯೋಗಿಸಿಕೊಡಿರಿ. ನಿನ್ನ ನಾಮವು ಘನಕ್ಕೆ ಉಂಟಾಗಲಿ. ಇವತ್ತು ಕೇಳಿದ ವಾಕ್ಯದಂತೆ ನಮಗೆ ಆಶೀರ್ವಾದವು ಉಂಟಾಗಲಿ. ಈ ಪ್ರಾರ್ಥನೆಯನ್ನು ಮಾಡುತ್ತಿರುವ ಇವರ ಕುಟುಂಬಕ್ಕೆ ಅಡ್ಡಿಯಾಗಿರುವ, ಇವರ ಜೀವಿತಕ್ಕೆ ಅಡ್ಡಿಯಾಗಿರುವ, ಮದುವೆ ಆಗುವುದಾಗಿರ್ಬೋದು, ಗರ್ಭಫಲಕ್ಕೆ ಆಗಿರ್ಬೋದು, ಕೊಳ್ಳುವುದು ಮಾರುವುದಾಗಿರ್ಬೋದು, ಕಟ್ಟುವುದಾಗಿರ್ಬೋದು, ಕೋರ್ಟು ಕಚೇರಿಗಳ ಕಾರ್ಯ ಆಗಿರ್ಬೋದು, ಯಾವ ಕಲ್ಲುಗಳು ಅಡ್ಡಿ ಇದ್ದರು ತೆಗೆದುಬಿಟ್ಟು ಜಯವನ್ನು ಕೊಡಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise Lord Jesus. Amen.